ಅವರೆಲ್ಲರೂ ಇವತ್ತು ದಿವಸ ಎ ಕೆ ಫಾರ್ಟಿ ಸೆವೆನ್ ನಮ್ಮ ಭಾರತ ದೇಶದಲ್ಲಿ ಮಿಲ್ಟ್ರಿನೂ ಉಪಯೋಗ ಮಾಡ್ತಿರ್ಕಿಲ್ಲ, ಮಿಲ್ಟ್ರಿನೂ ಉಪಯೋಗ ಮಾಡ್ತಿರ್ಕಿಲ್ಲ. ಬೇರೆ ದೇಶದಿಂದ ಆ ಎ ಕೆ ಫಾರ್ಟಿ ಸೆವೆನನ್ನು ತೊಗೊಂಬಂದು ಐಗಳಿಯನ್ನು ಐಗಳಿ ಅವ್ರ ಜೊತೆಗೆ ಒಂದಿಬ್ಬರನ್ನು ಕೊಲೆ ಮಾಡೋದ್ರ ಮುಖಾಂತರ ಅದು ಒಂದು ಕೊಲೆದಾಯಿತು. But A K forty seven ನಮ್ಮ ಡಿಫೆನ್ಸ್ ಆಗಿಲ್ಲ, ನಮ್ಮ ಯಾವುದೋ ನಮ್ಮ ಈ ಇದರಲ್ಲಿ ಇಲ್ಲದಂಥ ಒಂದು ಭಾರತೀಯ ಸೈನ್ಯಲ್ಲಿ ಇಲ್ಲದಂಥ ಸಂದರ್ಭದಲ್ಲಿ ಇವತ್ತು ದಿವಸ ಹೊರಗಿನ ದೇಶದಿಂದ ತಂದು ಅದರ ಮುಖಾಂತರ ದಾಳಿ ಮಾಡಿ ಮೂರು ಜನರು ಕೊಲೆ ಮಾಡಿದ್ದಾರೆ. ಅದ್ರ ಬಗ್ಗೆ ಈಗಾಗಲೇ ಪ್ರಧಾನಮಂತ್ರಿಗಳಿಗೆ, ಗೃಹ ಸಚಿವರಿಗೆ ನಾನು ಪತ್ರ ಬರೆದಿದ್ದೀನಿ. ಇದ್ರ ಬಗ್ಗೆ ನಿಖರವಾಗಿರ್ತಕ್ಕಂಥ ವಿಚಾರ ಮಾಡಿ ಇದನ್ನು ಕೂಡಲೇ ಸಿ ಬಿ ಐಗೆ ತಾವು ಒಪ್ಪಿಸಬೇಕು. ಸಿ ಬಿ ಐ ಅವರು ಇದ್ರ ಮ್ಯಾಗೆ ಕೂಡಲೇ ಅದನ್ನು ರೀಓಪನ್ ಮಾಡೋದ್ರ ಮುಖಾಂತರ ಅದಕ್ಕೆ ಒಂದು ತಾಂತ್ರಿಕ ಅಂತ್ಯವನ್ನು ಹಾಡಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ದೇಶದಲ್ಲಿ ಬಹಳ ಜನ ನಕ್ಸಲೈಟ್ಸು ಸಹಿತ ನಕ್ಸಲೈಟ್ಸು ಅವ್ರದ್ದೇ ಆಗಿರ್ತಕ್ಕಂಥ ಯುದ್ಧಗಳನ್ನ ಮಾ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ದಂಗೆಯನ್ನು ಮಾಡ್ತಾ ಇದ್ದಾರೆ. ಬಟ್ ಅವರು ತಮ್ಮ ಮೂಲಭೂತ ಸೌಕರ್ಯಗಳನ್ನು ಕೊಡ್ರಿ ಅಥವಾ ನಮಗೆ ಸ್ವಾತಂತ್ರ್ಯ ಕೊಡ್ರಿ, ಅದನ್ನು ಕೊಡ್ರಿ, ಇದನ್ನು ಕೊಡ್ರಿ ಅನ್ನುವಂಥ ಒಂದು ಸಾಮಾಜಿಕವಾಗಿರ್ತಕ್ಕಂಥ ಒಂದು ಹೋರಾಟವನ್ನು ಮಾಡ್ತಾರೆ. ಬಟ್ ಅವರನ್ನು ಇವತ್ತು ದಿವಸ ಎಲ್ಲೋ ಹೊಡೆದು ಉಳ್ಸಾಕೆ ಏನೋ ಮಾಡೋಕೆ ನೀವೆಲ್ಲ ಪ್ರಯತ್ನ ಮಾಡ್ತೀರಿ. ಆದರೆ ಒಂದು ಎ ಕೆ ಫಾರ್ಟಿ ಸೆವೆನ್ ತೊಗೊಂಡು ಬಂದು ನಮ್ಮ ದೇಶದಲ್ಲಿ ಇಲ್ಲ, ಬೇರೆ ದೇಶದಲ್ಲಿ ಇರ್ತಕ್ಕಂಥ ಒಂದು ಎ ಕೆ ಫಾರ್ಟಿ ಸೆವೆನ್ ತೊಗೊಂಬಂದು ಇವತ್ತು ದಿವಸ ನಾವು ಅಲ್ಲಿ ಇರ್ತಕ್ಕಂಥ ಮೂರು ಜನರನ್ನ ಕೊಲೆ ಮಾಡೋದ್ರ ಮುಖಾಂತರ ಈಗ ನಮ್ಮ ದೇಶದಲ್ಲೇ ಇಲ್ಲ, ಹೊರಗಿಂದ ಒಂದು ಈ ಆರ್ಮ್ಸ್ ಆ್ಯಕ್ಟ್ ಅಂತ ಏನು ಬರ್ತದೆ ಇವತ್ತು ಅದನ್ನು ತಂದಿದ್ದೀರಿ. ಬರೀ ಕೇವಲ ಸಂಜಯ್ ದತ್, ಬರೀ ಅವರಪ್ಪ ಈ ಸಲ ಎಂ ಪಿ ಇದ್ದ, ಎಂ ಪಿ ಇದ್ರೂ ಸಹಿತ ಅವನ ಮನ್ಯಾಗ ಎ ಕೆ ಫಾರ್ಟಿ ಸೆವೆನ್ ಇತ್ತು ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ಚಲಾವಣೆ ಮಾಡಿಲ್ಲ. ಹಾಂ, ಟಾಡಾ ಕೇಸ್ ಹಾಕಿ ಐದು ವರ್ಷ ಶಿಕ್ಷೆ ಆಯಿತು. ಇವರ ಎ ಕೆ ಫಾರ್ಟಿ ಸೆವೆನ್ ಉಪಯೋಗ ಮಾಡಿ ಮೂರು ಜನರಿಗೆ ಕೊಂದಿದ್ದಾರೆ. ನಿಡಸೋಶಿ ಗೇಟ್, ಹುಕ್ಕೇರಿ ತಾಲೂಕಿನಾಗ ನಿಡಸೋಶಿ ಗೇಟ್, ಅದರೊಳಗೆ ಮಾ ಪ್ರಕಾಶ್ ಮಹಾಜನ್ ಅಂತ ನಮ್ಮ ಮಾವ ಒಬ್ಬಿದ್ದ. ಬಟ್ ಅದು ದುರ್ದುಂಡಪ್ಪನ ಆಶೀರ್ವಾದದಿಂದ ಇವ ಅವ ಬದುಕಿ ಉಳ್ದ. ಬಟ್ ಅದಕ್ಕೆ ಇವತ್ತು ರಾಜ್ಯ ಸರ್ಕಾರನೂ ಕ್ರಮ ಕೈಗೊಂಡಿಲ್ಲ. ಮತ್ತು ಇವತ್ತು ಕೇಂದ್ರ ಸರ್ಕಾರವನ್ನು ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಮೋದಿಯವ್ರ ಸರ್ಕಾರ ರಾಮರಾಜ್ ಮಾಡುವಂಥ ಸರ್ಕಾರದಲ್ಲಿ, ಇವತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದಲ್ಲಿ ಒಬ್ಬ ಕ್ರಿಮಿನಲ್ ಮೈಂಡೆಡ್, ಮಾಸ್ಟರ್ ಮೈಂಡ್ ಏನೋ ಅಂತಾರೆ ಅವಾಗ, ಆದರೆ ಮಾಸ್ಟರ್ ಮೈಂಡ್ ಅಲ್ಲ ಅವನು, ಅವನು ಕ್ರಿಮಿನಲ್ ಮೈಂಡ್. ಕ್ರಿಮಿನಲ್ ಮೈಂಡೆಡ್ ಅವನು ಇವತ್ತು ದಿವಸ ಸರ್ಕಾರದಲ್ಲಿ ಒಬ್ಬ ಮಂತ್ರಿಯ ಕೆಲಸ ಮಾಡಕತ್ತಾನೆ. ಇದು ಕರ್ನಾಟಕ ಜನತೆಗೆ ಶೋಭೆ ತರ್ತಕ್ಕದ್ದಲ್ಲ, ಅಥವಾ ಸರ್ಕಾರದ ಸರ್ಕಾರಕ್ಕೆ ಶೋಭೆ ತರ್ತಕ್ಕದ್ದಲ್ಲ, ಅಥವಾ ಮುಖ್ಯಮಂತ್ರಿಗಳಿಗೆ ಶೋಭೆ ತರ್ತಕ್ಕದ್ದಲ್ಲ. ಅಲ್ಲಿರ್ತಕ್ಕಂಥ ಶಾಸಕರಿಗೂ ಸಹಿತ ಈ ವಿಷಯವಾಗಿ ತಾವು ಧ್ವನಿಯನ್ನು ಎದ್ದು ಎತ್ತೋದ್ರ ಮುಖಾಂತರ ಇವತ್ತು ಕೊಲೆಗಡಕರು ನಮ್ಮ ಮಧ್ಯೆ ಇರಬಾರ್ದು, ಪ್ರಜಾತಂತ್ರ ದೇವಸ್ಥಾ ದೇವಸ್ಥಾನದಲ್ಲಿ ಇರಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಅವರು ಹೋರಾಟವನ್ನು ರಾಜ್ಯದ ಮಟ್ಟಿಗೆ ಮಾಡಬೇಕು. ಮತ್ತು ಈಗಾಗಲೇ ನಾನು ಪತ್ರವನ್ನು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಿಗೂ ಮತ್ತು ಗೃಹ ಮಂತ್ರಿಗಳಿಗೂ ಪತ್ರವನ್ನು ಬರೆದಿದ್ದೇನೆ. ಇದನ್ನು ಕೂಡಲೇ ಸಿ ಬಿ ಐ ಕೊಟ್ಟು ಇದರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ತನಿಖೆಯನ್ನು ಮಾಡೋದ್ರ ಮುಖಾಂತರ ಯಾರು ತಪ್ಪಿಸ್ತಾರೆ ಅವ್ರಿಗೂ ಸಹಿತ ಶಿಕ್ಷೆಯನ್ನು ಮಾಡಬೇಕು. ಅದ್ರ ಜೊತೆಗೆ ತೊಂಬತ್ತೈದು ತೊಂಬತ್ತಾರರಲ್ಲಿ ಒಂದು ಕೊಣ್ಣೂರು ಗಲಭೆ, ಅದು ನಾವು ಭಾಳ ಜನಕ್ಕೆ ಗೊತ್ತಿಲ್ಲ. ಕೊಣ್ಣೂರು ಗಲಭೆ ಆಯಿತು, ಒಂದು ಹತ್ತು ಹದಿನೈದು ಜನ ಮರ್ಡರ್ ಅದು ಒಂದು ಹತ್ತು ಹದಿನೈದು ಜನ ಸತ್ರು, ವಿನಾಕಾರಣ ಏನೂ ಸಂಬಂಧ ಇಲ್ಲದಂಥ ಜನ ಸತ್ರು, ಅದು ಕಾರಣೀಭೂತರು. ಅದ್ರ ಬಗ್ಗೆನೂ ತನಿಖೆ ಮಾಡೋದ್ರ ಮುಖಾಂತರ ಆವತ್ತಿನ ಜನರ ಅವತ್ತು ತೀರು ಹೋದಿದ್ರು ಸಹಿತ ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಕೊಣ್ಣೂರು ಗಲಭೆಯನ್ನು ಸಹಿತ ತನಿಖೆ ಮಾಡಬೇಕು. ಈ ಎ ಕೆ ಫಾರ್ಟಿ ಸೆವೆನ್ ಬಗ್ಗೆನೂ ತನಿ ಸಿ ಬಿ ಐ ತನಿಖೆ ಮಾಡಿಸ್ಬೇಕು. ಮೂರು ಮರ್ಡರ್ ಏನು ಮಾಡಿದಾರೆ ಅದ್ರ ಬಗ್ಗೆನೂ ಸಿ ಬಿ ಐ ತನಿಖೆ ಮಾಡಿಸ್ಬೇಕು. ಅದ್ರ ಜೊತೆಗೆ ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ಸಂಪೂರ್ಣವಾಗಿ ಏನು ಮುಚ್ಚಿ ಹೋಗಿದ್ದಾರೆ, ಅದ್ರ ಮೇಲೆ ಸಹಿತ ಸಿ ಬಿ ಐ ತನಿಖೆ ಮಾಡಿಸೋ ಮುಖಾಂತರ ಬ್ಯಾಂಕಿನ ದುಡ್ಡನ್ನು ಬ್ಯಾಂಕಿಗೆ ಕೊಡಿಸೋದ್ರ ಮುಖಾಂತರ ಜನತೆಗೆ ನ್ಯಾಯವನ್ನು ಕೊಡಿಸುವಂಥ ಕೆಲಸ, ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡುವಂಥ ಕೆಲಸ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದವರು ಮಾಡಬೇಕು ಅನ್ನೋಂಥ ಮನವಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತೀನಿ.